ಕಾಂಗ್ರೆಸ್ಸಿಗೆ ಕರ್ನಾಟಕ ಒಂದು ATM, ಇದನ್ನ ಬಹಳ ಸ್ಪಷ್ಟವಾಗಿ ಬಿಜೆಪಿ ಆಕ್ಷೇಪ ಮಾಡ್ತಾ ಬಂದಿದೆ. ಕೇವಲ ಬಿಜೆಪಿಯ ಪ್ರಶ್ನೆ ಅಂತಲ್ಲ, ರಾಜ್ಯದ ಜನತೆಯೇ ಇದನ್ನ ಪ್ರಶ್ನಿಸಬೇಕಾಗಿದೆ. ಯಾಕೆ? ನಮ್ಮ ತೆರಿಗೆ ನಮ್ಮ ಹಕ್ಕು. ನಿಮಗೆ ಯಾರಿಗೂ ಸ್ವಶಕ್ತಿ ಇಲ್ಲ. ನೀವು ಮೋದಿಯ ಗುಲಾಮರು. ಮೋದಿಯ ಮುಖವನ್ನ, ಮೋದಿಯ ಹೆಸರನ್ನೇ ಇಟ್ಕೊಂಡು ನೀವು ಚುನಾವಣೆಯನ್ನ ಗೆಲ್ತೀರಿ ಅಂತ. ಕರ್ನಾಟಕದ ಇಡೀ ಕಾಂಗ್ರೆಸ್ಸಿನ ಪಕ್ಷ ಹೈಕಮಾಂಡಿನ ಗುಲಾಮಗಿರಿ ಮಾಡ್ತಾ ಇದೆಯೇ? ರಾಹುಲ್ ಗಾಂಧಿಯ ಗುಲಾಮಗಿರಿ ಮಾಡ್ತಾ ಇದೆಯೇ? ಇದು ಬಿಜೆಪಿ ಮತ್ತು ಜೆಡಿಎಸ್ ಪ್ರಶ್ನೆ ಮಾಡಬೇಕಾದ ಪ್ರಶ್ನೆನೇ ಅಲ್ಲ ಇದು. ಇದು ಜನ ಪ್ರಶ್ನೆ ಮಾಡಬೇಕು. ಯಾರಪ್ಪನ ಹಣ ಅಂತ ಕೊಡ್ತಾ ಇದ್ದೀರಿ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಮೊದಲಿಂದಲೂ ಬಿಜೆಪಿ ಒಂದು ಆಕ್ಷೇಪವನ್ನ ಕರ್ನಾಟಕದ ರಾಜ್ಯ ಸರ್ಕಾರದ ಮೇಲೆ ಮಾಡ್ತಾ ಬಂದಿತ್ತು. 136 ಸೀಟಿನ ಭರ್ಜರಿ ವಿಜಯದ ನಂತರ ಬಿಟ್ಟಿ ಭಾಗ್ಯಗಳು ಮತ್ತು ಇಂಡಿಕೂಟದ ಮೀಟಿಂಗು, ಅದರ ನಂತರ ತೆಲಂಗಾಣದ ಒಂದು ರಾಜಕೀಯ ರಾಜಕಾರಣಕ್ಕೆ, ಚುನಾವಣೆಗೆ ಸಂಪೂರ್ಣವಾಗಿ ಸಚಿವ ಸಂಪುಟ, ಶಾಸಕರು, ಅದರ ಜೊತೆಗೆ ರಾಜ್ಯದ ಬೊಕ್ಕಸದ ಹಣ ಅಲ್ಲಿ ವಿಲೇವಾರಿ ಆಗ್ತಾ ಇದೆ, ಖರ್ಚಾಗ್ತಾ ಇದೆ. ಆದ್ದರಿಂದ ಕಾಂಗ್ರೆಸ್ಸಿಗೆ ಕರ್ನಾಟಕ ಒಂದು ATM, ಇದನ್ನು ಬಹಳ ಸ್ಪಷ್ಟವಾಗಿ ಬಿಜೆಪಿ ಆಕ್ಷೇಪ ಮಾಡ್ತಾ ಬಂದಿತ್ತು. ಇದರ ಮಧ್ಯೆ ಕಾಂಗ್ರೆಸ್ಸು ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನುವ ನೆಲೆಯಲ್ಲಿ ಅತ್ಯಂತ ಪ್ರಖರವಾದಂಥ ಪ್ರತಿಭಟನೆಯನ್ನ ದೆಹಲಿಯಿಂದ ಕರ್ನಾಟಕದವರೆಗೂ ಮಾಡಿತ್ತು. ಆದರೆ ಈಗ ಈ ಎಲ್ಲ ಪ್ರಶ್ನೆಗಳಿಗೆ ಕೇವಲ ಬಿಜೆಪಿಯ ಪ್ರಶ್ನೆ ಅಂತಲ್ಲ, ರಾಜ್ಯದ ಜನತೆಯೇ ಇದನ್ನು ಪ್ರಶ್ನಿಸಬೇಕಾಗಿದೆ. ಯಾಕೆ? ನಮ್ಮ ತೆರಿಗೆ ನಮ್ಮ ಹಕ್ಕು, ಅದು ಕೇರಳದ ಹಕ್ಕಲ್ಲ, ಬೇರೆ ರಾಜ್ಯದ ಹಕ್ಕಲ್ಲ. ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ರಾಜ್ಯದ ಹಕ್ಕದು. ನೀವು ನಮ್ಮ ತೆರಿಗೆ ಹಣವನ್ನು ವಯನಾಡಿನ ನಿಮ್ಮ ರಾಹುಲ್ ಗಾಂಧಿಯ ಕ್ಷೇತ್ರ, ಅಲ್ಲಿ ಆನೆ ದಾಳಿಗೆ ತುತ್ತಾದಂಥ ಒಬ್ಬ ವ್ಯಕ್ತಿಗೆ, ಕುಟುಂಬಕ್ಕೆ 15 ಲಕ್ಷವನ್ನು ವೇಣುಗೋಪಾಲ್ ಅವರು ಫೋನ್ ಮಾಡಿದರು, ರಾಹುಲ್ ಗಾಂಧಿ ಅವರು ಕೊಡ್ಲಿಕ್ಕೆ ಹೇಳಿದ್ದಾರೆ ಅಂದ ತಕ್ಷಣ ನೀವು ಬಿಡುಗಡೆ ಮಾಡಲಿಕ್ಕೆ ಮುಂದಾದ್ರಲ್ಲ, ಇದು ಯಾವ ನ್ಯಾಯ ಅನ್ನೋದನ್ನು ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ, ಜನತಾದಳ ಪ್ರಶ್ನೆ ಮಾಡ್ತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು. ಇದು ನಮ್ಮ ಹಣ. ಹಾಗಾದರೆ ಕರ್ನಾಟಕದ ಸರ್ಕಾರ, ದೇಶದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಯಾವ ಆಜ್ಞೆಯನ್ನು ಮಾಡ್ತದೋ, ಎಲ್ಲೆಲ್ಲಿಗೆಲ್ಲ ಹಣ ಕಳಿಸಿ ಅಂತ ಹೇಳ್ತದೋ ಅದೆಲ್ಲದಕ್ಕೂ ಕರ್ನಾಟಕದ ಹಣವನ್ನು ವಿಲೇವಾರಿ ಮಾಡ್ತಾ ಇದೆಯಾ? ಹಾಗಾದರೆ ಇದು ಮೂಲಭೂತ ಪ್ರಶ್ನೆ.
ಇದೇ ಲೋಕಸಭೆಯಲ್ಲಿ ನೀವು 400ಕ್ಕೂ ಹೆಚ್ಚು ಸೀಟು ಗೆಲ್ತೀರಿ ಅನ್ನುವಂಥ ಒಂದು ಮಾತನ್ನು ಆಡಿ ವ್ಯಂಗ್ಯಕ್ಕೂ ಅಭಿನಂದನೆಗೂ ವಿಚಿತ್ರವಾದ ವ್ಯಾಖ್ಯಾನಕ್ಕೂ ಕಾರಣವಾದಂಥ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಅವತ್ತು ಒಂದು ಮಾತನ್ನು ಹೇಳ್ತಾರೆ, ನಿಮಗೆ ಯಾರಿಗೂ ಸ್ವಶಕ್ತಿ ಇಲ್ಲ, ನೀವು ಮೋದಿಯ ಗುಲಾಮರು, ಮೋದಿಯ ಮುಖವನ್ನು ಮೋದಿಯ ಹೆಸರನ್ನೇ ಇಟ್ಕೊಂಡು ನೀವು ಚುನಾವಣೆಯನ್ನು ಗೆಲ್ತೀರಿ ಅಂತ. ಹಾಗಾದರೆ ಕರ್ನಾಟಕದ ಇಡೀ ಕಾಂಗ್ರೆಸ್ಸಿನ ಪಕ್ಷ ಹೈಕಮಾಂಡಿನ ಗುಲಾಮಗಿರಿ ಮಾಡ್ತಾ ಇದೆಯೇ, ರಾಹುಲ್ ಗಾಂಧಿಯ ಗುಲಾಮಗಿರಿ ಮಾಡ್ತಾ ಇದೆಯೇ ಅನ್ನುವ ಪ್ರಶ್ನೆಯನ್ನ ರಾಜ್ಯದ ಜನತೆ ಎತ್ತುತ್ತಾ ಇದ್ದಾರೆ. ಯಾಕೆಂತಂದ್ರೆ ನಮ್ಮ ತೆರಿಗೆಯ ಹಣ, ನಮ್ಮ ಬೊಕ್ಕಸದ ಹಣ, ನಿಮ್ಮ ರಾಹುಲ್ ಗಾಂಧಿಯವರು ನಿಮಗೆ ದೊಡ್ಡವರಿರ್ಬೋದು, ನಿಮಗೆ ಹೈಕಮಾಂಡ್ ಇರ್ಬೋದು, ನಿಮ್ಮ ಮಹಾನಾಯಕರಿರ್ಬೋದು, ನಮಗೆ ಯಾರವರು? ಅವರಿವತ್ತು ಕೇರಳದಲ್ಲಿ ಆದಂಥ ಆನೆ ದಾಳಿಗೆ ನೇರವಾಗಿ ಇವತ್ತು 15 ಲಕ್ಷವನ್ನು ಬಿಡುಗಡೆ ಮಾಡಿ ಅಂತ ಆರ್ಡರ್ ಮಾಡಿದ್ರು, ನೀವು ಬಿಡುಗಡೆ ಮಾಡಲಿಕ್ಕೆ ಮುಂದಾಗಿದ್ದೀರಿ. ಇದು ನಮ್ಮ ಕಣ್ಣಿಗೆ ಬಂದದ್ದು. ಇನ್ನು ನಮ್ಮ ಕಣ್ಣಿಗೆ ಬಾರದ್ದು ನಿಮ್ಮ ಆಂತರಿಕವಾದಂಥ ನೆಲೆಯಲ್ಲಿ ಗೌಪ್ಯವಾಗಿ BJPಯವರು ಹೇಳುವ ಹಾಗೆ, ಮೋದಿ ಅಮಿತ್ ಶಾ ಅವರು ಹೇಳುವ ಹಾಗೆ ನಿಮ್ಮ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಕರ್ನಾಟಕದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ATM ಅನ್ನೋದನ್ನು ನೀವು ಈ ಪ್ರಕರಣದ ಮೂಲಕ ಸಾರ್ವಜನಿಕವಾಗಿ ಒಪ್ಕೊಂಡಿದ್ದೀರಾ? ಯಾವ ನೆಲೆಯಲ್ಲಿ ಆ ಹಣವನ್ನು ಕೊಡಲಿಕ್ಕೆ ಒಪ್ಕೊಂಡ್ರಿ? ಹೇಗೆ ಸಮರ್ಥಿಸ್ತೀರಿ? ಏನೋ ಒಂದು ಊಹಾಪೋಹದ ಮೇಲೆ ಕರ್ನಾಟಕದ ಗಡಿಯಿಂದ ಹೋದಂಥ ಆನೆ ಅಲ್ಲಿ ದಾಳಿ ಮಾಡಿದೆ, ಅವನು ಸತ್ತಿದ್ದಾನೆ ಅನ್ನುವ ಕಾರಣಕ್ಕಾಗಿ ಪರಿಹಾರವನ್ನು ಕರ್ನಾಟಕ ಸರ್ಕಾರ ಕೊಡಬೇಕು ಅನ್ನೋದಾದರೆ ಕರ್ನಾಟಕದ ಆನೆ ಅನ್ನೋದಕ್ಕೆ ನಿಮ್ಮಲ್ಲಿರುವ ದಾಖಲೆ ಏನು, ಅದಕ್ಕಿರುವ ಮಾನದಂಡ ಏನು? ಇದು ನಾನು ಹೇಳಿದ್ದಲ್ಲ, ನಿಮ್ಮದೇ ಅರಣ್ಯ ಇಲಾಖೆಯ ಸಚಿವರು ಖಂಡ್ರೆಯವರು ಹೇಳಿದ್ದಿದು ಮಾಧ್ಯಮಕ್ಕೆ. ನಮ್ಮ ಆನೆ ಅಂತ ನಾವು ಅದನ್ನು ನಂಬುವುದು ಹೇಗೆ, ಗುರುತಿಸುವುದು ಹೇಗೆ, ಮಾನದಂಡ ಹೇಗೆ? ಒಮ್ಮೆ ಎಲ್ಲೋ ಬೇಲೂರಿನಲ್ಲಿ ಹಿಡಿದಂಥ ಆನೆಯನ್ನ ರೇಡಿಯೋ ಕಾಲರ್ ಹಾಕಿ ಬಿಟ್ಟದ್ದು, ಅಲ್ಲಿ ಹೋಗಿ ದಾಳಿ ಮಾಡಿದೆ ಅನ್ನುವಂಥ ಒಂದು ಸುದ್ದಿ ಇದೆ. ಆದರೆ ಒಂದು ಪ್ರಶ್ನೆ ಹುಟ್ಕೊಳ್ತದೆ, ಕೇರಳದಲ್ಲಿ ಒಂದು ಆನೆ ಹಿಡಿತಾರೆ, ರೇಡಿಯೋ ಕಾಲರ್ ಹಾಕ್ತಾರೆ, ಅದು ಬಂದು ಕರ್ನಾಟಕದ ಗಡಿಯಲ್ಲೋ ಅಥವಾ ಬಂಡೀಪುರದಲ್ಲೋ ಯಾರೋ ಒಬ್ಬರನ್ನು ಸಾಯಿಸ್ತಾರೆ. ಆವಾಗ ಪಿಣರಾಯನ್ ಸರ್ಕಾರ ಅದಕ್ಕೆ ದುಡ್ಡು ಕೊಡ್ತದ? ಕೊಟ್ಟ ದಾಖಲೆ ಇದೆಯಾ? ಹಾಗಾದರೆ ಕರ್ನಾಟಕದ ಆನೆ, ತಮಿಳುನಾಡಿನ ಆನೆ, ಕೇರಳದ ಆನೆ ಈ ರೀತಿಯ ಬೈಫರ್ಕೇಟ್ ಮಾಡುವಂಥ ಸಂದರ್ಭ ಇದೆಯಾ?
ಸಾಕು ಆನೆನ ಅದು? ಅದು ಕಾಡಿನ ಆನೆ ತಾನೆ. ಕಾಡಿನ ಆನೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ತಿರುಗಾಟವನ್ನು ಮಾಡ್ತದೆ. ಯಾವ ಅರಣ್ಯ ಪ್ರದೇಶದಲ್ಲಿ ಅದು ದಾಳಿ ಮಾಡಿದೆ, ಅದು ಯಾವ ರಾಜ್ಯಕ್ಕೆ ಸೇರಿದ್ದು, ಆ ರಾಜ್ಯದಲ್ಲವರೇ ಪರಿಹಾರ ಕೊಡಬೇಕು ಅನ್ನೋದು ಸಾಂವಿಧಾನಿಕ ಮತ್ತು ಕಾನೂನಾತ್ಮಕವಾಗಿ ಸರಿಯಾದಂಥ ನಡೆ, ಹೌದಲ್ಲೋ? ಹೀಗಿರುವಾಗ ನಿಮ್ಮ ಹೈಕಮಾಂಡು, ನಿಮ್ಮ ರಾಹುಲ್ ಗಾಂಧಿ, ವೇಣುಗೋಪಾಲ್ ಅವರು ಆಜ್ಞೆ ಮಾಡ್ತಾರೆ ಅಂತ ಹೇಳಿ ನೀವು ನಮ್ಮ ಬೊಕ್ಕಸದ ಹಣವನ್ನು ತೆಗೆದು ನೇರ ನೇರ ಕೇರಳಕ್ಕೆ, ಕೇರಳದ ಒಬ್ಬ ಸಂತ್ರಸ್ತ ಕುಟುಂಬಕ್ಕೆ ಕೊಡ್ತೀರಿ ಅಂತಾದರೆ ಇದು ಯಾವ ನ್ಯಾಯ? ಆಯಿತು, ಮಾನವೀಯತೆ ನೆಲೆ, ಒಂದು ಕುಟುಂಬದ ಒಂದು ದುಡಿಯುವ ವ್ಯಕ್ತಿ ಸತ್ತಿದ್ದಾರೆ, ಆ ಕಾರಣಕ್ಕಾಗಿ ನ್ಯಾಯಯಾತ್ರೆಯನ್ನು ಮೊಟಕುಗೊಳಿಸಿ ತನ್ನ ಕ್ಷೇತ್ರದ ಜನರ ಆದಂಥ ಈ ದುರಂತಕ್ಕೆ ನಾನು ಸ್ಪಂದಿಸ್ತಾ ಇದ್ದೇನೆ ಅನ್ನುವಂಥ ಕಾರಣದಲ್ಲಿ ರಾಹುಲ್ ಗಾಂಧಿ ಅವರು ದಿಢೀರಾಗಿ ಭೇಟಿಯನ್ನು ಕೊಟ್ಟರು. ಆದರೆ ಒಂದು ಪ್ರಶ್ನೆ ಹುಟ್ಕೊಳ್ತದೆ ಇಲ್ಲಿ, ಈ 5 ವರ್ಷದಲ್ಲಿ ಇಂಥ ದಿಢೀರ್ ಭೇಟಿಯನ್ನು ಎಷ್ಟು ಸಾರಿ ಮಾಡಿದ್ದೀರಿ ತಾವು? ಎಷ್ಟು ಸಂತ್ರಸ್ತ ಕುಟುಂಬದ ಇದಕ್ಕೆ ಬಂದ್ರಿ? ಅಲ್ಲಿ ಧರ್ಮದ ಕಾರಣಕ್ಕಾಗಿ RSS ಮತ್ತು ಮುಸ್ಲಿಮರ ಮಧ್ಯೆಯ ಧರ್ಮ ದಂಗಲಿನ ಕಾರಣಕ್ಕಾಗಿ ಎಷ್ಟು ಕೊಲೆಗಳಾಗಿಲ್ಲ, ಎಷ್ಟು ರಕ್ತಪಾತ ನಡೆದಿಲ್ಲ, ಎಷ್ಟು ಕುಟುಂಬದ ಹಸಿ ಹಸಿಯಾದಂಥ ಯುವ ಜೀವಗಳು ಅಲ್ಲಿ ಸಾವನ್ನಪ್ಪಲಿಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲಿ ಹೋಗಿದ್ರಿ ತಾವು? ಈ ಪ್ರಶ್ನೆಗಳೆಲ್ಲ ರಾಹುಲ್ ಗಾಂಧಿ ಅವರಿಗೆ ಜನ ಕೇಳ್ತಾರೆ. ಆದರೂ ರಾಹುಲ್ ಗಾಂಧಿಯವರ ಮಾನವೀಯ ಒಂದು ಗುಣಧರ್ಮವನ್ನು ಮೆಚ್ಚೋಣ. ಅವರು ನ್ಯಾಯಯಾತ್ರೆಯನ್ನು ಮೊಟಕುಗೊಳಿಸಿ ಅಲ್ಲಿಗೆ ಬಂದರು. ಆಗಲೇ ಅದನ್ನು ಮೊಟಕುಗೊಳಿಸ್ತೇವೆ ಅಂತ ಹೇಳಿ ಆಗಿತ್ತು. ಯಾಕೆಂದ್ರೆ ಹೋದ ಹೋದಲ್ಲಿ ಅನಿಷ್ಟ, ಹೋದ ಹೋದಲ್ಲಿ ತೊಂದರೆ, ಎಲ್ಲ ಕಾಂಗ್ರೆಸ್ಸಿನ ಇಂಡಿಯಾ ಕೂಟ ಛಿದ್ರ ಛಿದ್ರ. ಈಗ ಅಖಿಲೇಶ್ ಯಾದವರು ಕೂಡ ಅಲ್ಲಿಂದ ಹೊರಗೆ ಬಂದಾಯಿತು. ಹೀಗಿರುವ ಪರಿಸ್ಥಿತಿಯಲ್ಲಿ ಅದನ್ನು ಮೊಟಕುಗೊಳಿಸ್ತೇವೆ ಅಂತ ಆಗಲೇ ಆಗಿತ್ತು. ಅದಕ್ಕೆ ಇದೊಂದು ಕಾರಣವಾಗಲೂ ಆಗಿರಲೂಬಹುದು. ಅದು ಏನೇ ಇರಲಿ, ಅವರ ಮಾನವೀಯತೆ ಅಂತಲೇ ಭಾವಿಸೋಣ. ಕರ್ನಾಟಕದ ಹಣವನ್ನು ಹೇಗೆ ಕೊಡ್ತೀರಿ? ಯಾವುದೇ ಒಂದು ಕಾಂಗ್ರೆಸ್ಸಿನ ಶಾಸಕ, ಮಂತ್ರಿ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾರೂ ಕೂಡ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತಾ ಇಲ್ಲ. ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ ಹಾರಿಕೆ ಉತ್ತರವನ್ನು ಕೊಡ್ತಾರೆ. ಕೆಲವರು ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಅದರ ಅರ್ಥ ಏನು? ನಿಮ್ಮ ಹತ್ರ ಸಮರ್ಥನೆ ಇಲ್ಲ, ಇದು ನ್ಯಾಯದ ದಾರಿ ಅಲ್ಲ. ಈ ಕರ್ನಾಟಕದ ನಮ್ಮ ತೆರಿಗೆ ಹಣವನ್ನು ಇದೇ ರೀತಿಯಲ್ಲಿ ನೀವು ತೆಲಂಗಾಣದ ಚುನಾವಣೆಗೆ ಸಂಪೂರ್ಣವಾಗಿ ಖರ್ಚು ಮಾಡಿದ್ದೀರಿ.
ಆ ಆಪಾದನೆಯನ್ನ ಬಿಜೆಪಿ ಮಾಡ್ತಾ ಇತ್ತು. ಆದರೆ ಜನರ ಮಧ್ಯೆ ನೀವು ಅದಕ್ಕೀಗ ಸಾಕ್ಷ್ಯವನ್ನ ಕೊಟ್ರಿ. ಎಸ್, ಇವರು ಅಧಿಕೃತವಾಗಿ 15 ಲಕ್ಷ ಕೊಡ್ಲಿಕ್ಕೆ ಹೊರಟವರು ಇನ್ನು ಅನಧಿಕೃತವಾಗಿ ಎಷ್ಟು ಹಣವನ್ನ, ರಾಜ್ಯದ ಹಣವನ್ನ ಕಾಂಗ್ರೆಸ್ಸಿನ ಉದ್ಧಾರಕ್ಕೆ, ಕಾಂಗ್ರೆಸ್ಸಿನ ಇಡೀ ರಾಜಕೀಯವಾದಂಥ ಒಂದು ಭವಿಷ್ಯಕ್ಕೆ ಸುರಿತಾ ಇದ್ದಾರೆ ಅನ್ನೋದರ ಬಗ್ಗೆ ಈಗ ಜನ ಚಿಂತೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಚಿಂತೆ ಮಾಡತಕ್ಕದ್ದು ಇದು. ಬಿಜೆಪಿ ಮತ್ತು JDS ಪ್ರಶ್ನೆ ಮಾಡಬೇಕಾದ ಪ್ರಶ್ನೆನೇ ಅಲ್ಲ ಇದು. ಇದು ಜನ ಪ್ರಶ್ನೆ ಮಾಡಬೇಕು. ಯಾರಪ್ಪನ ಹಣ ಅಂತ ಕೊಡ್ತಾ ಇದ್ದೀರಿ? ಆ ಥರ ಇದ್ರೆ ತಿಂದು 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 ಒಬ್ಬೊಬ್ಬರು 4-5 ತಲೆಮಾರಿಗಾಗುವಷ್ಟು ಕೊಬ್ಬಿ ಕೂತಿದ್ದೀರಲ್ಲ, ನಿಮ್ಮ ಮನೆ ಹಣ ಕೊಡಿ, ನಿಮ್ಮ ಜೇಬಿಂದ ಕೊಡಿ, ಮಾನವೀಯತೆಯನ್ನು ಮೆರೀರಿ. ಯಾರು ಬೇಡ ಹೇಳಿದ್ರು? ಯಾರೋ ಕರೆದ ಮದುವೆಗೆ ತೆರಿಗೆ ಹಣದ ಚಾರ್ಟರ್ಡ್ ಫ್ಲೈಟಲ್ಲಿ ಓಡಾಡುವವರು, ಅನುದಾನ ಕೇಳಲಿಕ್ಕೆ ಸ್ಪೆಷಲ್ ಫ್ಲೈಟಲ್ಲಿ ಹೋಗುವವರು, ತೆರಿಗೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ ಪ್ರತಿಭಟನೆ ಮಾಡಲಿಕ್ಕೆ 600 ಚಿಲ್ಲರೆ ಜನರನ್ನ ಸ್ಪೆಷಲ್ ಫ್ಲೈಟಲ್ಲಿ ಕರ್ಕೊಂಡೋಗಿ ಮಜಾ ಮಾಡಿ ಬಂದವರು ಈಗ ಮತ್ತೆ ಬಜೆಟ್ ಮಂಡಿಸಿ ಮತ್ತೆ ಸಾರ್ವಜನಿಕರ ಮೇಲೆ ಲಕ್ಷಾಂತರ ಕೋಟಿ ಇದನ್ನ ಏನು ಸಾಲದ ಹೊರೆಯನ್ನ ಹೊರಿಸ್ಲಿಕ್ಕೆ ಅಧಿಕೃತವಾದ ಲೈಸೆನ್ಸನ್ನು ಪಡೆದಿದ್ದೀರಿ. ಸಂತೋಷ್ ಲಾಡ್ ಕೇಳ್ತಾರೆ, ನಾವಿರುವಾಗ UPAಯಲ್ಲಿ 55,000 ಕೋಟಿ ಸಾಲ ಇತ್ತು, ಈಗ ಲಕ್ಷಾಂತರ ಕೋಟಿ ಸಾಲ ಆಗಿದೆ, ಅದಕ್ಕೆ ಏನು ಹೇಳ್ತೀರಿ ಅಂತ ಕೇಳ್ತಾರೆ. ಅಲ್ಲಿ ಮೋದಿಯವರು ಸಾಲ ಮಾಡಿದ್ದಕ್ಕೆ ಅಲ್ಲಿ ಅಸೆಟ್ ಇದೆ, ಅಭಿವೃದ್ಧಿ ಇದೆ, ಪ್ರತಿಯೊಂದು ಕಣ್ಣಿಗೆ ಕಾಣ್ತಾ ಇದೆ. ಯಾವುದೇ ದೇಶ ಅಭಿವೃದ್ಧಿ ಹೊಂದಬೇಕು ಅಂತಾದ್ರೆ ಸಾಲ ಮಾಡಲೇಬೇಕು. ಆದರೆ ಸಾಲಕ್ಕೆ ತಕ್ಕಾದಂಥ ಅಸೆಟ್ಸ್ ಇರಬೇಕಲ್ಲ, ಅಭಿವೃದ್ಧಿ ಇರಬೇಕಲ್ಲ. ಕರ್ನಾಟಕದಲ್ಲಿ ನೀವೀಗ ಸಾಲ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಬಜೆಟ್ ಮೂಲಕ ತೋರಿಸಿದ್ದೀರಿ ಚಿತ್ರ, ಅದಕ್ಕೆ ಏನು ಅಸೆಟ್ ಇದೆ, ಏನು ಅಭಿವೃದ್ಧಿ ತೋರಿಸ್ತೀರಿ, ಯಾವ ಲಾಜಿಕ್ಕನ್ನು ಹೇಳ್ತೀರಿ? ಇದಕ್ಕೆ ಉತ್ತರ ಇಲ್ಲ. ಪುಂಖಾನುಪುಂಖವಾಗಿ ಮಾಧ್ಯಮದಲ್ಲಿ ಕೂತು ಸಂತೋಷ್ ಲಾಡ್ ತಾನೊಬ್ಬ ದೊಡ್ಡ ಆರ್ಥಿಕ ತಜ್ಞ, ಬಹಳ ಸಂಶೋಧನೆ ಮಾಡಿದ್ದೇನೆ ಅನ್ನುವ ರೀತಿಯಲ್ಲಿ ಪೊಗರಿನಲ್ಲಿ ಮಾತಾಡ್ತಾರೆ. ಬೇಸಿಕ್ ಆಗಿ ಕೆಲವು ಪ್ರಶ್ನೆಗಳನ್ನು ಕೇಳಿದ್ರೆ ಅದಕ್ಕೆ ಉತ್ತರ ಕೊಡುವ ತಾಕತ್ತಿಲ್ಲ. ಈಗ ಇದಕ್ಕೆ ಏನು ಹೇಳ್ತೀರಿ? 15 ಲಕ್ಷಕ್ಕೆ ಹೇಗೆ ಕೊಡ್ತೀರಿ, ಹೇಗೆ ಸಮರ್ಥನೆ ಮಾಡ್ತೀರಿ? ಜನ ಇದನ್ನು ತೀವ್ರವಾಗಿ ಪ್ರಶ್ನಿಸಬೇಕಾಗಿದೆ. ಇಲ್ಲದೇ ಇದ್ರೆ ನಮ್ಮ ಖಜಾನೆಯ, ನಮ್ಮ ತೆರಿಗೆಯ ಹಣ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ನಿರಂತರವಾಗಿ ಸಾಗ್ತದೆ. ಅದರ ಬಗ್ಗೆ ಡೌಟೇ ಬೇಡ. ಈಗಾಗಲೇ ಅದರ ಆ ಪ್ರಕ್ರಿಯೆ ಆರಂಭ ಆಗಿದೆ, ಇನ್ನು ಮುಂದೂ ಆಗತ್ತೆ ಅದು. ಇನ್ನು ಎಲೆಕ್ಷನ್ ಸಂದರ್ಭ ಈಗಂತೂ ಇದ್ದ ಬದ್ದದ್ದೆಲ್ಲ ಗೋಚಿ ಕಳಿಸ್ತಾರೆ ನೋಡಿ. ಅಂತೂ ಕರ್ನಾಟಕಕ್ಕೆ ದುರ್ಭಿಕ್ಷ ಯೋಗ ಸಂಪೂರ್ಣವಾಗಿ ವಕ್ಕರಿಸಿದೆ ಅನ್ನೋದರ ಬಗ್ಗೆ ಯಾವ ಸಂದೇಹವೂ ಬೇಡ. ನಮಸ್ತೆ.